ఆ ఫోటోలు తు కాల నమస్కారొరు బైలా ఉన్నప్ప యాడప ఇది ఎలా గాడ్ గాడ్ అందుకూ నమస్కారీ అండి ఫోటో తు ఎస్ తగద్రో అప్ప షూటిే మాట్ ಒಂದು ಫೋಟೋ ತಕ್ಕೊಂಡು ಹೋಗೋದೇ ಆಯಿತು ಅವ್ರಿಗೆ ಯಾಕೆ ನಿಂತ ಬಡ್ ಮೈನು ಇಲ್ಲಿ ಅಂತ ಒಂದ್ಸಲ ಬಂದು ನೋಡ್ಕೊಂಡು ಹೋಗೋಕ್ಕಂದ ನಾನು ನೋಡ್ಬಿಡ್ತೀನಿ ಆ ಇಷ್ಟೇ ಇದ್ದೆಯಾ ದೊಡ್ಡವರಾಗಿದ್ದೆ ನೋಡ್ಬಿಡ್ತೀನಿ ಕನ್ನಡಿಗರ ವಾಣಿ ಇದು ನಿಮ್ಮ ವಾಣಿ ಇಂತಹ ಹತ್ತು ಹಲವು ಸುದ್ದಿಗಳಿಗಾಗಿ ಕನ್ನಡಿಗರ ವಾಣಿ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ